ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪಿ ಶೇಖಲಿಂಗ, ಸಿರಿವಾರ, ಕಾಂಗ್ರೆಸ್ ಮುಖಂಡರು ಹಾಗೂ ಕರ್ನಾಟಕ ಕುರುಬ ಸಂಘದ ತಾಲೂಕು ಅಧ್ಯಕ್ಷರು. ಇಂದು ನಮಗೆ ಸಂತೋಷದ ವಿಷಯವೇನೆಂದರೆ, ನಮ್ಮ ಸಮಾಜದ ಯುವ ನಾಯಕ ಈರನಗೌಡ ಅವರಿಗೆ ಕಾಂಗ್ರೆಸ್ ಪಕ್ಷ ಪ್ರಚಾರ ಸಮಿತಿ ಅಧ್ಯಕ್ಷನಾಗಿ ಮಾಡಿದೆ. ಆದ್ದರಿಂದ ಕರ್ನಾಟಕ ಸರ್ಕಾರದ ಮು- ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯ ಸಾಹೇಬರಿಗೂ ಹಾಗೂ D C M D K Shivakumar ಸಾಹೇಬರಿಗೂ ಹಾಗೂ ನಮ್ಮ ನನ್ನ ಪ್ರೀತಿಯ ಮಾಜಿ ಸಚಿವರು, ಹಾಲಿ ಶಾಸಕರಾದಂಥ ನಾಗೇಂದ್ರಣ್ಣನವರಿಗೂ, ನಗರ ಶಾಸಕರ ಸರ್ಕಲ್ ರಾಜ ಅಂತ ಹೆಸರಾದಂಥ ಭರತ್ ರೆಡ್ಡಿ ಅವರಿಗೂ, ಜಿಲ್ಲಾ ಅಧ್ಯಕ್ಷರಾದಂಥ ಅಲ್ಲಂ ಪ್ರಸಾದ್ ಅಣ್ಣನವರಿಗೂ ಹಾಗೂ ಲಿಡ್ಕರ್ ಅಧ್ಯಕ್ಷರಾದಂಥ ನಾಗರಾಜ್ ಅಣ್ಣನವರಿಗೂ ಹಾಗೂ ಮಾನ ಅಣ್ಣನವರಿಗೂ ಹಾಗೂ ಮಾನ ಅಣ್ಣನವರಿಗೂ ಕಾಂಗ್ರೆಸ್ನ ಎಲ್ಲಾ ಮುಖಂಡರಿಗೆ ಹೃದಯಪೂರ್ವಕ ಅಭಿನಂದನೆ ಸಲ್ಲಿಸುತ್ತೇನೆ. ನಮ್ಮ ಈರನಗೌಡ ಬಗ್ಗೆ ಹೇಳ್ಬೇಕಂತಂದ್ರೆ, ಯಾವುದೇ ಕೆಲಸವಾಗಿರಲಿ ನಿತ್ಯವಾಗಿ ಕಾಂಗ್ರೆಸ್ ಪಕ್ಷದ ಸಿದ್ಧಾಂತವಾಗಿ ನಡೆಯುವಂಥ ವ್ಯಕ್ತಿ. ಯಾವುದೇ ಕಾಂಗ್ರೆಸ್ ಪಕ್ಷದ ಚಟುವಟಿಕೆ ಇರಲಿ, ಎಲ್ಲಾ ಸಮಾಜನ ಒಗ್ಗೂಡಿಸಿಕೊಂಡು ಹೋಗುವಂತ ವ್ಯಕ್ತಿ, ಎಲ್ಲರ ಪ್ರೀತಿಯ ಪಾತ್ರವಾದಂತ ಒಬ್ಬ ವ್ಯಕ್ತಿ ಹಾಗೂ ಎಲ್ಲಾ ತಾಲೂಕು ಮಟ್ಟದ ಸಂಘ ಸಮಿತಿಗಳನ್ನು ಒಗ್ಗೂಡಿಸಿಕೊಂಡು ಹೋಗಿ ಎಲ್ಲರನ್ನು ಬೆಳೆಸುವಂತ ಗುಣ ಅವರಲ್ಲಿ ಇರುತ್ತೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷ ದುಡಿದವರಿಗೆ ಒಂದು ಬೆಳೆಸುವಂತ ಶಕ್ತಿ ಪಕ್ಷ ನಡ್ಕೊಂಡಿದೆ. ಅದರಲ್ಲಿ ವಿಶೇಷವಾಗಿ ಹೇಳ್ಬೇಕಂದ್ರೆ, ನನ್ನ ನಮ್ಮ ಪ್ರೀತಿಯ ನಾಗೇಂದ್ರಣ್ಣನವರು ನಮ್ಮ ಸಮಾಜದ ಪರವಾಗಿ ನಮ್ಮ ಸಮಾಜದವ್ರನ್ನ ಬೆಳೆಸುವಂತ ಗುಣ ಅವರಲ್ಲಿದೆ. ಅವರು ಮುಂದಿನ ದಿನಗಳಲ್ಲಿ ಬರೇ ಶ- ಸಚಿವರಾದ್ರೆ ನಮಗೆ ಇದಲ್ಲ, ಮುಂದಿನ ದಿನಗಳಲ್ಲಿ ಡಿ ಸಿ ಎಂ ಆಗ್ಬೇಕಂತ ನಮ್ಮ ಸಮಾಜದ ಆಸೆ. ಆದ್ದರಿಂದ ನನ್ನ ಪರವಾಗಿ, ನಮ್ಮ ಸಮುದಾಯ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು ತಿಳಿಸುತ್ತೇನೆ.
ಇದು ಸೂರ್ಯ ನ್ಯೂಸ್ ಕನ್ನಡ.